ನೋಡಿ, ಇಡೀ ಹಗರಣದ ಆರಂಭ ಆಗೋದೇ ವಸಂತನಗರ ಬ್ರಾಂಚಿನಿಂದ ಎಂ ಜಿ ರೋಡ್ ಬ್ರಾಂಚಿಗೆ ಬದಲಾಯಿಸೋದರ ಮೂಲಕ. ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರೋದೇ ವಸಂತನಗರದಲ್ಲಿ, ಬ್ರಾಂಚ್ ವಾಕಬಲ್ ಡಿಸ್ಟೆನ್ಸ್. ಯಾಕೆ ನೀವು ಎಂ ಜಿ ರಸ್ತೆಯ ಯೂನಿಯನ್ ಬ್ಯಾಂಕಿಗೆ ಬದಲಾಯಿಸಿದ್ರಿ? ಎರಡನೇದು, ನಿಗಮದ ಬೇರೆ ಬೇರೆ ಖಾತೆಯಲ್ಲಿದ್ದಂಥ ಹಣವನ್ನು ಆ ಯೂನಿಯನ್ ಬ್ಯಾಂಕ್ ಖಾತೆಗೆ ಯಾಕೆ ಬದಲಾಯಿಸಿದ್ರಿ, ವರ್ಗಾಯಿಸಿದ್ರಿ ಹಣವನ್ನು? ಮೊದಲು ಬ್ರಾಂಚನ್ನು ಬದಲಾಯಿಸೋದು, ಎರಡನೇದು ವಿವಿಧ ಮಹರ್ಷಿ ವಾಲ್ಮೀಕಿ ಬ್ಯಾಂಕ್ನ valmiki nigama ದ ವಿವಿಧ ಖಾತೆಯಲ್ಲಿದ್ದಂಥ ಹಣವನ್ನು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡೋದು, ಯಾಕೆ ಬದಲಾಯಿಸಿದ್ರಿ? ಮೂರನೇದು, ಯೂನಿಯನ್ ಬ್ಯಾಂಕಿನಿಂದ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ ಹೈದರಾಬಾದಿಗೆ ಹಣ ಹೋಗಿದೆ. ಅಲ್ಲಿಂದ ಫಸ್ಟ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ. First coopera credit cooperative society, first credit cooperative bank, first cooperative credit cooperative ಬ್ಯಾಂಕ್ನಲ್ಲಿ ಬೇರೆ ಬೇರೆ ಖಾತೆಗಳನ್ನು ಖಾತೆಗಳನ್ನು ತೆರೆದು ಆ ಖಾತೆಗೆ ಹಣ ವರ್ಗಾವಣೆ ಮಾಡಿಕೊಂಡು ಡ್ರಾ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಸರ್ಕಾರಕ್ಕೆ ಇದೊಂದು ಗಂಭೀರ ಪ್ರಕರಣ ಅಂತ ಅನ್ನಿಸ್ತಾ ಇಲ್ಲ. ನನಗನ್ಸುತ್ತೆ ಕಾಂಗ್ರೆಸ್ ಪಕ್ಷದ ಬುಡಕ್ಕೆ ಬರುತ್ತೆ ಈ ಹಗರಣ ಅನ್ನೋ ಕಾರಣಕ್ಕೆ ಇದು ಗಂಭೀರ ಅಲ್ಲ ಅಂತ ತೇಲಿಸುವ ರೀತಿಯಲ್ಲಿ ಸರ್ಕಾರ ವ್ಯವಹರಿಸ್ತಾ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಡೆತ್ ನೋಟ್ನಲ್ಲಿ ಸಚಿವರ ಮೌಖಿಕ ಸೂಚನೆ ಜೊತೆ ಜೊತೆಗೆ ಮೂರು ಜನ ಅಧಿಕಾರಿಗಳ ಹೆಸರು, ಜೊತೆಗೆ ಇನ್ನೊಬ್ಬ ಎನ್ ನಾಗರಾಜ್ ಅನ್ನೋ ಹೆಸರು, ಮೂರು ಜನ ಪದ್ಮನಾಭ, ಪರಶುರಾಮು, ಏನೋ ಸ್ಮಿತಾ, ಸುಚಿಸ್ಮಿತಾ ಹೆಸರು ಜೊತೆಗೆ ಎನ್ ನಾಗರಾಜು. ನಾನು ಅವತ್ತು ಪ್ರಶ್ನೆ ಮಾಡಿದ್ದೆ, who is N Nagaraj, N Nagaraj ಯಾರು ಅನ್ನೋ ಪ್ರಶ್ನೆಯನ್ನ ಮಾಡಿದ್ದೆ.
ಸಚಿವರ ಮೌಖಿಕ ಸೂಚನೆಗಿಂತ ಸಾಕ್ಷಿ ಬೇಕಾ? ಸಚಿವರ ಮೌಖಿಕ ಸೂಚನೆ ಅಂತ ಹೇಳಿರೋದಕ್ಕಿಂತ ಸಾಕ್ಷಿ ಬೇಕಾ? ಇಷ್ಟು ದೊಡ್ಡ ಹಗರಣವಾದರೂ ಕೂಡ ಸಿಬಿಐಗೆ ಯಾಕೆ ಇನ್ನೂ ಕೊಟ್ಟಿಲ್ಲ? ಇಷ್ಟು ದೊಡ್ಡ ಹಗರಣವಾದರೂ ನಿಮ್ಮ ಸಚಿವರನ್ನು ಯಾಕೆ ನೀವು ವಜಾ ಮಾಡಿಲ್ಲ? ನಾಗೇಂದ್ರ ಅವರನ್ನು ಯಾಕೆ ಇನ್ನೂ ವಜಾ ಮಾಡಿಲ್ಲ? ಈ ಪ್ರಶ್ನೆಗೆ ಮಾನ್ಯ ಮುಖ್ಯಮಂತ್ರಿಗಳೇ ಉತ್ತರಿಸಬೇಕು. ನಮಗೆ ಒಂದು ಅನುಮಾನ ಇದೆ. ಈಗ ಬಯಲಿಗೆ ಬಂದಿರೋದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಗಳು. ಉಳಿದ ನಿಗಮಗಳಲ್ಲೂ ಕೂಡ ಈ ರೀತಿಯ ಹಗರಣ ಆಗಿರುವ ಸಾಧ್ಯತೆಗಳಿದ್ದಾವೆ.